ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಚಾನೆಲ್ ಯಾರು ಮೊದಲನೇ ಸಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು 16th November, Saturday. ಇವತ್ತು ನಿಮ್ಮ ಹತ್ರ ನಾನು ಎರಡು ಮದ್ದನ್ನು ಶೇರ್ ಮಾಡುವ ಅಂತೇಳಿ ಎನಿಸಿದ್ದೇನೆ. ಏನಂತ ಹೇಳಿದರೆ, ಒಂದು ಕಫದ ಮದ್ದು. ತುಂಬ ಕಫ ಇರುವವರಿಗೆ, ಅಂದರೆ ಕೆಮ್ತಾರಲ್ಲ, ಆಗ ಕಫ ಬರ್ತದೆ, ಅಥವಾ ಇಲ್ಲಿ ಗಂಟಲ ಹತ್ರವೇ ಕಫ, ಅಂದರೆ ಅಲ್ಲೇ ನಿಲ್ಲುವುದು, ಅದು ಹೊರಗೆ ಹಾಕಲಿಕ್ಕೆ ಆಗೋದಿಲ್ಲ. ಆ ಥರ ಇದ್ದವರಿಗೆ ನಾನೊಂದು ಮನೆಮದ್ದನ್ನು ಹೇಳ್ತೇನೆ. ತುಂಬ ಈಸಿ. ಕೆಲವರಿಗೆ ಇದು ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೇ ಇರ್ಬೋದು. ನಾವೆಲ್ಲ ತುಂಬ ಕಫ ಎಲ್ಲ ತುಂಬ ಆದಾಗ ಈ ಥರವೇ ಮಾಡೋದು. ತುಂಬ ಒಳ್ಳೆ ರಿಸಲ್ಟ್ ಇದೆ, ಸಿಗುತ್ತೆ. ನೀವು ಟ್ರೈ ಮಾಡಿ. ನಾನು ಹೇಳ್ತೇನೆ ಏನಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಯಾವ ರೀತಿ ಹೇಗೆ ಮಾಡೋದಂತ ಹೇಳಿ. ತುಂಬಾ ಈಸಿ. ಮಕ್ಕಳಿಗೂ ಇದನ್ನು ಕೊಡ್ಬೋದು, ದೊಡ್ಡವರು ಇದನ್ನು ತಿನ್ಬೋದು. ಆ ಥರ ದೊಡ್ಡವರು ಇದನ್ನು ತಿಂತಾರೆ, ಮಕ್ಕಳಿಗೂ ಕೊಡ್ತಾರೆ. ಅಂದರೆ ಒಂದು 5 ಇಯರ್ಸ್ನ ನಂತರ ಮಕ್ಕಳು ಫುಲ್ಲಾಗಿ ಫುಲ್ಲು ಜಗಿದು ತಿನ್ಬೋದು. ಅಷ್ಟರ ತನಕ ಮಕ್ಕಳಿಗೆ ಕಷ್ಟ ಆದೀತು ತಿನ್ನಲಿಕ್ಕೆ. ಯಾಕೆಂದರೆ ಅದು ಸ್ವಲ್ಪ ವೀಳ್ಯದೆಲೆ ಸ್ವಲ್ಪ ಒಂಥರ ಕೈಯಾದಾಗೆ ಆಗ್ತದಲ್ವ, ಹಾಗೆ. ಬನ್ನಿ, ಯಾವ ರೀತಿ ಮಾಡುವುದು ಅಂತ ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿ ನಾನು ಮೊದಲಿಗೆ ಒಂದು ವೀಳ್ಯದೆಲೆಯನ್ನು ತಗೊಳ್ತೇನೆ. ನೋಡಿ, ಚಿಕ್ಕದಲ್ಲ ದೊಡ್ಡದಲ್ಲ, ಮೀಡಿಯಮದ್ದು ನಾನು ತಗೊಂಡಿದ್ದೇನೆ. ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಚಿಕ್ಕದು, ದೊಡ್ಡವರಿಗೆ ಆದರೆ ಒಂದು ಚಿಕ್ಕ ಸೈಜಲ್ಲಿ ಎರಡು ತಗೊಳ್ಬೋದು. ನೋಡಿ, ನಾನು ಇಷ್ಟೇ ಚಿಕ್ಕದು ತಗೊಂಡಿದ್ದೇನೆ, ಮೀಡಿಯಮ್ ಸೈಜ್ ಇದು. ಇದರ ಒಳಗೆ ಒಂದು ಶುಂಠಿ, ನೋಡಿ, ಇದು ಹಸಿ ಶುಂಠಿ ಸ್ವಲ್ಪ ಜಜ್ಜಿ ತಗೊಂಡಿದ್ದೇನೆ. ಒಣ ಶುಂಠಿ ಇದ್ದರೆ ಒಳ್ಳೆಯದು, ನನ್ನ ಹತ್ರ ಅದು ಖಾಲಿಯಾಗಿದೆ, ಹಾಗೆ ನಾನು ಹಸಿ ಶುಂಠಿಯನ್ನು ಯೂಸ್ ಮಾಡ್ತಾ ಇದ್ದೇನೆ. ನೋಡಿ, ಹಸಿ ಶುಂಠಿ ಆಯಿತು. ಒಂದು ಚಿಕ್ಕ ತುಂಡು ಕಲ್ಲು ಸಕ್ಕರೆ, ಇನ್ನೊಂದು ಕೆಂಪು ಕಲರಲ್ಲಿ ಉಂಟು ಕಲ್ಲು ಸಕ್ಕರೆ. ಅದು ಆಗ್ತದೆ, ಇದು ಆಗ್ತದೆ, ಯಾವುದಾಗ್ತದೆ, ಎರಡರಲ್ಲೂ ಯಾವುದು ಒಂದು ಆಗ್ಬೋದು, ಆದರೆ ಇದು ಸ್ವಲ್ಪ ಒಳ್ಳೆಯದು. ನೋಡಿ, ಇದನ್ನು ಇಡುವ. ಆಮೇಲೆ ಸ್ವಲ್ಪ ಕರಿಮೆಣಸು ಒಂದು, ನೋಡಿ, ನಾನು ಇಲ್ಲಿ ಇಷ್ಟು ತಗೊಂಡಿದ್ದೇನೆ, ಒಂದು 4, ನೋಡಿ, 4 ಕರಿಮೆಣಸನ್ನು ತಗೊಂಡಿದ್ದೇನೆ. ಮತ್ತು ಇದಕ್ಕೆ ಲಾಸ್ಟಿಗೆ ನಾವು ಆ್ಯಡ್ ಮಾಡೋದು ಸ್ವಲ್ಪ ಜೇನುತುಪ್ಪ. ನೋಡಿ, ಇಷ್ಟೇ ಇಷ್ಟು ಜೇನುತುಪ್ಪ.
ಇದನ್ನು ಹಾಕಿ ಮಡಚಬೇಕು. ಎಲೆಯನ್ನು ಮಡಚಿ ನೋಡಿ, ಈ ಥರ ಫೋಲ್ಡ್ ಮಾಡಬೇಕು. ನೋಡಿ, ಈ ಥರ ಫೋಲ್ಡ್ ಮಾಡಿ ತಿನ್ನಬೇಕು. ನೋಡಿ, ಈ ಥರ ಫೋಲ್ಡ್ ಮಾಡಿ ಜೇನುತುಪ್ಪ ಸ್ವಲ್ಪ ಹಾಕಿದರೆ ಸಾಕು, ಜಾಸ್ತಿ ಏನು ಬೇಡ. ನೋಡಿ, ಈ ಥರ ಹಾಕಿ ತಿನ್ನೋದು. ನೋಡಿದ್ರಲ್ಲ ಯಾವ ರೀತಿ ಅಂತ. ಆ ರೀತಿ ಮಾಡಿದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ಅದೇ ರೀತಿ ಮಾಡೋದು, ಮತ್ತು ಬೇರೆಯವ್ರಿಗೆ ಕೂಡ ನಾನು ಹೇಳಿದ್ದೆ, ಅವರು ಕೂಡ ಟ್ರೈ ಮಾಡಿದ್ದಾರೆ, ಅವ್ರಿಗೆ ಕೂಡ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡುವ ಅಂತೇಳಿ ಎನಿಸಿದೆ, ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡಿದೆ. ಇನ್ನೊಂದು ಎಂತ ಅಂತ ಹೇಳಿದರೆ, ಕೆಮ್ಮು, ಒಣ ಕೆಮ್ಮು. ಕೆಲವರಿಗೆ ತುಂಬ ಒಣ ಕೆಮ್ಮು ಇರ್ತದೆ. ಅದು ರಾತ್ರಿ ಹೊತ್ತು ಮಲಗಿದಾಗ ಸ್ಟಾರ್ಟ್ ಆಗ್ತದೆ ಕೆಮ್ಮು, ಕಂಟಿನ್ಯೂಸ್ ಆಗಿ ನಿಲ್ಲುವುದೇ ಇಲ್ಲ. ಆಗ ಮದ್ದೆಲ್ಲ ಮನೆಯಲ್ಲಿ ಇಲ್ಲದಿದ್ದರೆ ನೀವು ಈ ಥರ ಟ್ರೈ ಮಾಡ್ಬೋದು. ಯಾವ ರೀತಿ ಅಂದರೆ, ಒಂದು ಇದು ಶುಂಠಿ, ಒಣ ಶುಂಠಿ ಕೂಡ ಆಗ್ತದೆ, ಹಸಿ ಶುಂಠಿನೂ ಆಗ್ತದೆ. ಒಣ ಶುಂಠಿ ಇಲ್ಲದಿದ್ದರೆ ಅದನ್ನು ಸ್ವಲ್ಪ ಉಪ್ಪು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಜಗಿದು ಚೆನ್ನಾಗಿ ತಿನ್ನಬೇಕು. ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಇದರದ್ದು. ತೋರಿಸ್ತೇನೆ ನೋಡಿ. ತುಂಬ ಒಳ್ಳೆ, ಎರಡೂ ಮದ್ದಲ್ಲಿ ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಮಕ್ಕಳಿಗೂ ಕೂಡ ಕೊಡ್ಬೋದು ಇದು. ಕೆಮ್ಮು ಬಂದಾಗ, ಒಣ ಕೆಮ್ಮು ಕಂಟಿನ್ಯೂಸ್ ಇದ್ದರೆ ಅದನ್ನು ದಿನಕ್ಕೆ ಒಂದು ಸಲ ಅಥವಾ ಜೋರು ಕಂಟಿನ್ಯೂಸ್ ಕೆಮ್ಮಿದರೆ ಬೆಳಿಗ್ಗೆ ಸಂಜೆ ಆ ಥರ ಮಾಡಿ ತಿನ್ಬೋದು. ಮತ್ತು ವಾರದಲ್ಲಿ ಎರಡು ಮೂರು ನಾಲ್ಕು ಸಲ ತಿನ್ಬೋದು. ಅದರಲ್ಲಿ ಏನು ಎಫೆಕ್ಟ್ ಏನು ಇಲ್ಲ, ತುಂಬ ಒಳ್ಳೆಯದು ಅದು. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ವಿಡಿಯೋನ ನಾನಿಲ್ಲಿ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ವಿಡಿಯೋಂದಿಗೆ ಇನ್ನೊಮ್ಮೆ ಸಿಗೋಣ. Bye bye, thank you for watching.